ಅಚ್ಚು ಟಿವಿಗೆ ಸ್ವಾಗತ. ನಾನು ಶಿಲ್ಪ. ಜನಪರವಾಗಿ, ಜನಹಿತಕ್ಕಾಗಿ, ಸ್ವಾಭಿಮಾನದ ಸಂಕೇತವಾಗಿ ನೂತನ ಚಾನೆಲ್ ACCHU TV. Soujanya ಕೇಸ್ಗೆ ಸಂಬಂಧಿಸಿದಂತೆ ದಿನೇ ದಿನೇ ಹೊಸ ತಿರುವುಗಳು ಎದುರಾಗ್ತಿದೆ. SIT ತಂಡವು ಬಂಗ್ಲೆಗುಡ್ಡದಲ್ಲಿ ಕಾರ್ಯಾಚರಣೆಯನ್ನ ನಡೆಸುತ್ತಿರುವಾಗ ತಲೆಬುರುಡೆಗಳು, ಮೂಳೆಗಳ ಜೊತೆಗೆ ಐಡಿ ಕಾರ್ಡ್ಗಳು ಪತ್ತೆಯಾಗಿದೆ. ಈ ಯು.ಬಿ. ಅಯ್ಯಪ್ಪ ಎನ್ನುವವರು ಕೊಡಗಿನ ಮೂಲದವರಾಗಿದ್ದು 2017ರಲ್ಲಿ ಕಾಣೆಯಾಗಿದ್ದರು. ಈ ಒಂದು ತನಿಖೆಯ ಬಗ್ಗೆ SIT ತಂಡವು ಕ್ರಮವನ್ನ ವಹಿಸಿದ್ದು, ಈ ಒಂದು ಬೆಳವಣಿಗೆಯು ಪ್ರಕರಣಕ್ಕೆ ರೋಚಕ ತಿರುವು ನೀಡಿದ್ದು, ತನಿಖೆಯು ಪ್ರಮುಖ ಹಂತದಲ್ಲಿದೆ.
ಬಂಗ್ಲೆಗುಡ್ಡದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳ ಮೂಳೆ ಇದೆ, ವಾಮಾಚಾರವನ್ನು ಕೂಡ ಮಾಡಿರ್ಬೋದು ಅಂತ ಹೇಳಿ ಏನು ವಿಠಲ್ಗೌಡ ಒಂದು ಆರೋಪವನ್ನ ಮಾಡಿದ್ದಾರೆ. ಸಾಕಷ್ಟು ಭದ್ರತೆಯನ್ನ ಈ ಒಂದು ಸುತ್ತಮುತ್ತ ಹಾಕಲಾಗಿದೆ.
ಬುರುಡೆ ಕೋರ್ಟ್ಗೆ ಸಲ್ಲಿಸಿದ್ದು, ಗುಂಡಿ ತೋಡಿಸಿದ್ದು ಎಲ್ಲವೂ ಷಡ್ಯಂತ್ರ ಅನ್ನೋಷ್ಟರಲ್ಲಿ ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ಮತ್ತೊಂದು ತಿರುವು ಪಡೆದುಕೊಂಡಿದೆ. ಸೌಜನ್ಯ ಮಾವ ವಿಠಲ್ ಗೌಡ ವಿಡಿಯೋ ಹೇಳಿಕೆ ಆಧರಿಸಿ SIT ಮತ್ತೆ ಅಸ್ಥಿಪಂಜರ ಶೋಧಕ್ಕಿಳಿದಿದೆ. SIT ಶೋಧದ ವೇಳೆ ಯಾರೂ ನಿರೀಕ್ಷಿಸದ ಬೆಳವಣಿಗೆ ನಡೆದಿದ್ದು, ಹಲವು ಮೂಳೆಗಳು ಸಿಕ್ಕಿವೆ.
ಬಂಗ್ಲೆಗುಡ್ಡದಲ್ಲಿ ಏನು ಒಳಗಡೆ ಹೋಗಿದ್ದಾರೆ, ಆ ಬಂಗ್ಲೆಗುಡ್ಡದ ಒಳಗಡೆ ಇವಾಗ ಕಾರ್ಯಾಚರಣೆಗೆ ಹೋಗಿರುವಂತದ್ದು. ಅಲ್ಲಿ ಪರ್ಟಿಕ್ಯುಲರ್ ಆಗಿ ವಿಠಲ್ ಗೌಡ ಸೇರಿದಂತೆ ದೂರುದಾರರು ಇರ್ಬೋದು, ಸಾಕ್ಷಿದಾರರು ಯಾರನ್ನೂ ಕೂಡ ಕರ್ಕೊಂಡು ಹೋಗಿಲ್ಲ. ಆದ್ರೆ ಆ ಒಂದು ಪ್ರದೇಶಕ್ಕೆ ಹೋಗಿ ಈಗ ಈ ಕಾರ್ಯಾಚರಣೆಯನ್ನ ಆರಂಭ ಮಾಡಿರುವಂತದ್ದು. ಇದು ಎಕ್ಸಾಕ್ಟ್ ಆಗಿ ಜಾಗ ನೋಡೋದಾದ್ರೆ ಇದು ಉಜಿರೆ ಕಡೆಯಿಂದ ಧರ್ಮಸ್ಥಳಕ್ಕೆ ಬರುವಂತಹ ರಸ್ತೆಯಾಗಿದೆ. ಆ ಕಡೆಯಿಂದ ಬರುವಂತಹ ಕಡೆಯಲ್ಲಿ ಈ ಒಂದು ಪಾಯಿಂಟ್ ಏನ್ ಸಿಗುತ್ತೆ ಅಲ್ಲಿ ಇವಾಗ ಒಳಗಡೆ ಹೋಗಿರುವಂತದ್ದು, ಒಂದು ದುರ್ಗಮ ಕಾಡಿನ ಒಳಗಡೆ ಹೋಗಿರುವಂತದ್ದು. ಸದ್ಯಕ್ಕೆ ಆ ಒಂದು ಪ್ರದೇಶದಲ್ಲಿ ಅಂದ್ರೆ ಈ ಎಕ್ಸಾಕ್ಟ್ ಈ ಪ್ರದೇಶ ಎಲ್ಲಿದೆ ಅಂತ ತೋರಿಸೋದಾದ್ರೆ ಗಮನಿಸಬಹುದಾಗಿದೆ. ಆರಂಭಿಕ ಹಂತದಲ್ಲಿ ಪಾಯಿಂಟ್ ನಂಬರ್ 1 ಏನಿತ್ತು, ಆ ಪಾಯಿಂಟ್ ನಂಬರ್ 1ರ ಮೇಲ್ಭಾಗದಲ್ಲಿ ಹೋಗಿರುವಂತದ್ದು ಇದು ಪಾಯಿಂಟ್ ನಂಬರ್ 1. ಇಲ್ಲಿ ನೋಡ್ಬೋದು, ಈ ಒಂದು ಪ್ರದೇಶದಲ್ಲಿ ಏನು ಆರಂಭಿಕ ಹಂತದಲ್ಲಿ ಅವರು ಪಾಯಿಂಟ್ ನಂಬರ್ 1 ಅಂತ ಹೇಳಿ ಏನು ಗುರುತು ಮಾಡ್ಕೊಂಡಿದ್ರು, ಅದರ ಪಕ್ಕದಲ್ಲೇ ಇರುವಂತದ್ದು ನೇತ್ರಾವತಿ ನದಿ. ಸೊ ನೇತ್ರಾವತಿ ನದಿಯ ಪಕ್ಕದಲ್ಲಿ ಇದ್ದಂತಹ ಪಾಯಿಂಟ್ ನಂಬರ್ 1 ಏನಿತ್ತು, ಆ ಪಾಯಿಂಟ್ ನಂಬರ್ 1 ನ ಮೇಲ್ಭಾಗದಲ್ಲಿ ಇವತ್ತು ಹೋಗಿರುವಂತದ್ದು.
ಧರ್ಮಸ್ಥಳದ ಬಂಗ್ಲೆಗುಡ್ಡೆಯಲ್ಲಿ ಶೋಧ ನಡೆಸುತ್ತಿರುವ SIT 3 ತಂಡಗಳಾಗಿ ಅಸ್ಥಿಪಂಜರಕ್ಕೆ ಜಾಲಾಡುತ್ತಿದೆ. ಮೆಟಲ್ ಡಿಟೆಕ್ಟ್ ಉದ್ದೇಶದಿಂದ ಬಾಂಬ್ ನಿಷ್ಕ್ರಿಯ ದಳ, ಸೋಕೋ ಟೀಮ್, 15 ಅರಣ್ಯ ಸಿಬ್ಬಂದಿ, ಗ್ರಾಮ ಪಂಚಾಯಿತಿ 8 ಸಿಬ್ಬಂದಿ, ಪೌರ ಕಾರ್ಮಿಕರು ಶೋಧದಲ್ಲಿ ಭಾಗವಹಿಸಿದ್ದಾರೆ. SIT ಮಹಜರು ವೇಳೆ ಬಂಗ್ಲೆಗುಡ್ಡೆಯಲ್ಲಿ 5 ಕಡೆ ಅಸ್ಥಿಪಂಜರದ ಅವಶೇಷಗಳು ಪತ್ತೆಯಾಗಿವೆ. ಭೂಮಿಯ ಮೇಲ್ಭಾಗದಲ್ಲಿ ಅಸ್ಥಿಪಂಜರದ ಅವಶೇಷಗಳು ಸಿಕ್ಕಿದ್ದು, ಮಣ್ಣಿನ ಮಾದರಿಯನ್ನು ಕಲೆಕ್ಟ್ ಮಾಡಿದೆ. ಪೈಪ್ಗಳಲ್ಲಿ ಸೋಕೋ ತಂಡವು ಮೂಳೆಯನ್ನ ಸಂಗ್ರಹಿಸಿದೆ. ಇದಿಷ್ಟೇ ಅಲ್ಲ, ಭೂಮಿಯ ಮೇಲ್ಭಾಗದಲ್ಲಿ ಒಂದು ಪುರುಷನ ಪ್ಯಾಂಟ್ ಕೂಡ ಪತ್ತೆಯಾಗಿದೆ. ಅದನ್ನು ಪ್ಲಾಸ್ಟಿಕ್ನಲ್ಲಿ ಸಿಬ್ಬಂದಿ ಸಂಗ್ರಹಿಸಿದ್ದಾರೆ.
ಈ ಹಿಂದೆ ಚಿನ್ನಯ್ಯನ ಸಮ್ಮುಖದಲ್ಲಿ ಎಸ್ಐಟಿ ಅಸ್ಥಿಪಂಜರಕ್ಕೆ ಹುಡುಕಾಟಿತ್ತು. ಆದರೆ ಇಲ್ಲಿ ಆಗ್ತಿರೋ ತನಿಖೆಯಲ್ಲಿ ವಿಠಲ್ ಗೌಡನನ್ನ ದೂರ ಇಟ್ಟು ಎಸ್ಐಟಿ ಶೋಧ ಮಾಡ್ತಿದೆ. ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ನಿರ್ದೇಶನದಂತೆ ಸಂಶಯ ಆರೋಪಗಳಿಗೂ ಉತ್ತರ ಕಂಡುಕೊಳ್ಳಲು ಇದೀಗ ಎಸ್ಐಟಿ ಮುಂದಾಗಿದೆ.
ಚಿಕ್ಕ ಚಿಕ್ಕ ಮಕ್ಕಳ ಮೂಳೆ ಇದೆ, ಮತ್ತೆ ವಾಮಾಚಾರವನ್ನು ಕೂಡ ಮಾಡಿರ್ಬೋದು, ಕುಡಿಕೆಗಳನ್ನೆಲ್ಲವನ್ನು ಕೂಡ ಬಳಸಲಾಗಿತ್ತು, ಅಂದ್ರೆ ಮಣ್ಣಿನ ಮಡಿಕೆ ಎಲ್ಲ ಬಳಸಲಾಗಿತ್ತು ಅಂತ ಹೇಳಿ ಏನು ವಿಠಲ್ ಗೌಡ ಒಂದು ಆರೋಪವನ್ನ ಮಾಡಿದ್ದ. ಸೊ ಆ ಒಂದು ಪ್ರದೇಶಕ್ಕೆ ಈಗ ಹೋಗಿರುವಂತದ್ದು. ಆದ್ರೆ ವಿಠಲ್ ಗೌಡ ಇವತ್ತು ಇಲ್ಲಿಗೆ ಬಂದಿಲ್ಲ, ಆತನನ್ನ ಕರೆದುಕೊಂಡು ಬರ್ದೆ ಹೋಗಿರೋದ್ರಿಂದ ಇಲ್ಲಿ ಅಧಿಕಾರಿಗಳು ಏನಕ್ಕೆ ಅಲ್ಲಿಗೆ ಹೋಗಿರ್ಬೋದು ಅನ್ನೋ ಒಂದು ಕುತೂಹಲ ಈಗ ಇರುವಂತದ್ದು. ಸಾಕಷ್ಟು ಭದ್ರತೆಯನ್ನ ಈ ಒಂದು ಸುತ್ತಮುತ್ತ ಹಾಕಲಾಗಿದೆ. ಸ್ಥಳೀಯ ಪೊಲೀಸರನ್ನ ಬಳಸಿಕೊಂಡು ಭದ್ರತೆಯನ್ನ ಹಾಕಲಾಗಿದೆ. ಬಾಂಬ್ ಸ್ಕ್ವಾಡ್ ಕೂಡ, ಅಂದ್ರೆ ಏನು ಮೆಟಲ್ ಡಿಟೆಕ್ಟ್ ಅನ್ನ ಮಾಡ್ಲಿಕ್ಕೆ ಬಾಂಬ್ ಸ್ಕ್ವಾಡ್ ನ ಇಬ್ಬರು ಅಧಿಕಾರಿಗಳು, 9 ಜನ ಸೋಕೋ ತಂಡದ ಸಿಬ್ಬಂದಿಗಳು, ಅರಣ್ಯ ಅಧಿಕಾರಿಗಳು, ಗ್ರಾಮ ಪಂಚಾಯತಿ ಸದಸ್ಯರುಗಳು, ಸಿಬ್ಬಂದಿಗಳು ಮತ್ತೆ ಪೌರ ಕಾರ್ಮಿಕರು, ಹೀಗೆ ಏನು ಈ ಒಂದು SIT ತಂಡ ಸಾಕಷ್ಟು ಜನರನ್ನ ಕರೆದುಕೊಂಡು ಇವತ್ತು ಆ ಬಂಗ್ಲೆಗುಡ್ಡಕ್ಕೆ ಹೋಗಿರುವಂತದ್ದು.
ಮತ್ತೊಂದು ಕಡೆ ಚಿನ್ನಯ್ಯ ಸಂಪರ್ಕಿತರ ವಿಚಾರಣೆಗೂ ಎಸ್ಐಟಿ ಅಧಿಕಾರಿಗಳು ಚಿಂತನೆ ನಡೆಸಿದ್ದಾರೆ. ಯಾವುದೇ ಕ್ಷಣದಲ್ಲಿ ಕರೆದರೂ ವಿಚಾರಣೆಗೆ ಬರುವಂತೆ ಸೂಚನೆ ನೀಡುವ ಸಾಧ್ಯತೆ ಇದೆ. ಇನ್ನು ಮಟ್ಟಣ್ಣನವರ್, ಜಯಂತ್ ಹಾಗೂ ತಿಮರೋಡಿ ಆಪ್ತ ಗಣೇಶ್ ಮೊಬೈಲ್ ಸೀಸ್ ಆಗಿದ್ದು, ಮೊಬೈಲ್ ರಿಟ್ರೀವ್ ಮಾಡಿ ಡಿಜಿಟಲ್ ಸಾಕ್ಷ್ಯದಡಿ ಮತ್ತೆ ವಿಚಾರಣೆಗೆ ಎಸ್ಐಟಿ ಸಜ್ಜಾಗಿದೆ. ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ಮಗ್ಗುಲಿಗೆ ಹೊರಳುತ್ತಿದೆ. ಸದ್ಯ ಶೋಧಕ್ಕಿಳಿದ ಎಸ್ಐಟಿಗೆ ಕೆಲ ಮೂಳೆಗಳು ಸಿಕ್ಕಿವೆ. ಈ ಮೂಳೆಗಳ ರಹಸ್ಯವೇನು ಅನ್ನೋದು ತನಿಖೆಯಲ್ಲಿ ಬಯಲಾಗಬೇಕಿದೆ.
ಇದಿಷ್ಟು ಇವತ್ತಿನ ಸುದ್ದಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಅಚ್ಚು ಟಿವಿ. ನೀವೇನಾದ್ರೂ ಮೊದಲನೇ ಬಾರಿ ನಮ್ಮ ಚಾನೆಲ್ ನ ನೋಡ್ತಿದ್ರೆ ದಯವಿಟ್ಟು share, subscribe and like, comment ಮಾಡಿ. ಧನ್ಯವಾದ.